3200 ರೂಪಾಯಿ ನೀವು ಕೊಡಬೇಕು.
200.
ತಡ್ರಿ, 3200 ನೀವು ಕೊಡಬೇಕು, ಸರ್ಕಾರ 100. ಇದಾಗಲಿಲ್ಲ ಅಂದ್ರೆ ಇಂದು ರಾತ್ರಿ ಫ್ಯಾಕ್ಟರಿ ಬಂದ್.
ಇಲ್ಲ ಇಲ್ಲ, ಗುರುಗಳ
ರಾಜ್ಯದ ಕೃಷ್ಣ ಸಹಕಾರಿ ಅವರು ಬೋರ್ಡ್ ಹಚ್ಚಾರ. ನನಗೆ ವಾಟ್ಸಪ್ ಹಾಕ್ಯಾರ ಅಂದಾಗ ಫ್ಯಾಕ್ಟ್ರಿ ನಿನ್ ಚಾಲೂ ಮಾಡಿ ಕೊಟ್ಟದಿವ. ಒಂದ ಮಾತ್, 3200 ಕೊಡೋರಿದ್ರ ಫ್ಯಾಕ್ಟ್ರಿ ಚಲೋ.
ಶಿವಶಕ್ತಿ ಯಾರು ವಿಚಾರ ಹಾಕೊಳ್ಳ.
ಒಳಗ್ ಬಂದದ ಕಬ್ಬ 50 100 ಸಿಗೋರಿ. ನಾಳೆ ಫ್ಯಾಕ್ಟ್ರಿ ಚಾಲೂ ಮಾಡ್ರಿ ಅಂದ್ರ ಏನಾರ ಹೆಚ್ಚು ಕಡಿಮೆ ಆದ್ರ ನಾ ಜವಾಬ್ದಾರಲ್ಲ ಸರ್, ನಿಮಗ್ ಸಂಬಂಧ ನೋಡ್ರಿ. ಫೈನಲ್ ಏನು ಡಿಸ್ಕಷನ್ ಮಾಡಂಗಿಲ್ಲ, ಮಾತಾಡಂಗಿಲ್ಲ.
ಗುರುಗಳ ಒಂದ ಮಾತು ಹೇಳ್ತಾರೆ.
ನಂದ್ ಕೇಳ್ರಿ, ಇಲ್ಲಿ ನಿಮ್ದೆಲ್ಲ ಚರಿತ್ರೆ ಗೊತ್ತೈತಿ, ಕೇಳ್ರಿ.
ಹಾ, ಹೇಳಿ ಹೇಳಿ ಗುರುಗಳು.
ಇಲ್ಲಿ ಯಾರನ್ನ ಕೇಳಿ ಬಿಟ್ರಿ ಅದನ್ನ?
ಇಲ್ಲ, ಬಂದು ಹೇಳ್ತೀನಿ ಕೇಳಿ.
ಏ ಕೇಳ್ರಿ, 3150 ಯಾರನ್ನ ಕೇಳಿ ಬರ್ದ್ ಬಿಟ್ರಿ ನೀವು?
ಸರ್ಕಾರ ಆದೇಶ ಪ್ರಕಾರ ನಾವು ಹೊಡೆಯೋರು.
ಏ ಸರ್ಕಾರ ಆದೇಶ ನಮಗ್ ಸಂಬಂಧ ಇಲ್ರಿ. ಸರ್ಕಾರ ಮುಂದ ನಾವು ತಲೆ ಬಗ್ಸಿದೇವ್ ಅವ್ರನ್ನ. ಮಿನಿಸ್ಟರ್ ಗುರ್ಲಾಪುರ್ ಕರ್ಸಿದ್ವಿ, ನೀವ್ ಯಾವ ಲೆಕ್ಕ ರೀ?
ಉಳ್ಕಿದ ಕಾರ್ಖಾನೆ ಎಲ್ಲ ಸರ್ಕಾರ.
29 ಫ್ಯಾಕ್ಟ್ರಿ ಗುರ್ಲಾಪುರದ ತಲೆ ಬಾಗ್ಸಿದ್ವಿ, ನಿಮ್ಮದೇನ್ ಲೆಕ್ಕ? ಏನು ಮಾತಾಡಂಗಿಲ್ಲ. ಯಾರ ಜೊತೆ ಮಾತಾಡ್ಕೋತೀರಿ ಮಾತಾಡ್ಕೋರಿ. 3200 ರೂಪಾಯಿ ಫ್ಯಾಕ್ಟ್ರಿ ಅವ್ರು ಕೊಡ್ಬೇಕು, ಸಿದ್ದರಾಮಯ್ಯ 100 ಕೊಡ್ಬೇಕು. ಆರ್ಡರ್ ಆಗೈತಿ. ಇದ್ರಾಗ ಏನ್ರ ಹೆಚ್ಚು ಕಡಿಮೆ ಆದ್ರ ನಾಳೆ ಯಾರ್ಯಾಗ 6 ಗಂಟೆಗೆ ಫ್ಯಾಕ್ಟ್ರಿ ಚಾಲೂ ಆದ್ರೆ ಏನ್ರ ಹೆಚ್ಚು ಕಡಿಮೆ ಆದ್ರೆ ನನಗೆ ಸಂಬಂಧ ಇಲ್ಲ. ಫೈನಲ್ ಇಲ್ಲ, ಏನು ಮಾತಾಡಂಗಿಲ್ಲ. ಹೊಳ್ಳಿ ಡಿಸ್ಕಷನ್ ಮಾಡಕ್ ನಾವೇನ್ ಬೀದ್ಯಾಗ ಬಿದ್ದಿಲ್ಲ. ಕಬ್ಬ ತರಂಗಿದ್ರ 3000, ಈಗ ಯಾರಿಗಾರ ಬಿಲ್ ಹಾಕಿದ್ರು ಸಹಿತ 3300 ಜಮಾ ಆಗ್ಬೇಕು. 1 ರೂಪಾಯಿ ಕಡಿಮೆ ಆದ್ರೆ ಬಿಲ್ ತಗೊಳಂಗಿಲ್ಲ. ನೀವ್ ಯಾರು MD ಮಾತಾಡ್ತಿರೋ ಮಾಲಕಕ್ಕೆ ಮಾತಾಡ್ತಿರೋ ನಮ್ಗೆ ಸಂಬಂಧ ಇಲ್ಲ. ದಿನ ಹರಗೆದ್ ಮಾಡಕ್ಕೆ ನಿಮ್ ಕೂಲಿ ಆಳಲ್ಲ ನಾವು. ಒಂದ ಫೈನಲ್ ಸರ್. ಏನಾರ ಫ್ಯಾಕ್ಟ್ರಿ ಚಾಲೂ ಆತಾರ ನನಗ್ ಸಂಬಂಧ ಇಲ್ಲ ನೋಡ್ರಿ. ಈ ಇಷ್ಟ ಮಂದಿ ಸುಮ್ ಅದು ಏನ್ರಿ 10 ನಿಮಿಷನಾಗ ಕೊಡಿತ್ ಮತ್ತಿದ ಈ ಪಾಪ ಒಟ್ಟ 3 ಮಂದಿ ಕಳ್ಸಿನ
ಬಂದ್ ಮಾಡ್ತೇವೆ.
10 ನಿಮಿಷ ಸಾವ್ಕಾರ್ರಿ.
ಇವ್ರನ್ನ. ಇಲ್ಲಿ ಇಲ್ಲಿ ಏನು ಒಟ್ ಸರ ನಿಮ್ಮ ಟ್ರ್ಯಾಕ್ಟರ್ ನಿಮ್ಮ ಗಾಡಿ ಏನ್ರ ಗದ್ಲಾದ್ರ ನನಗ್ ಸಂಬಂಧ ಇಲ್ಲ.
ಗುರುಗಳು ತಾವೇನ್ ಹೇಳಿರ್ಲ ಈ ವಿಷಯ ನಾವು
ಲಾ ಅಂಡ್ ಆರ್ಡರ್ ಅವ್ರ PSI ಸಂಬಂಧ.
ಗುರುಗಳು ಒಂದ್ ನಮಗೊಂದ ನಾವು ನಿಮ್ಗೊಂದ್ ರಿಕ್ವೆಸ್ಟ್ ಮಾಡ್ತೀವಿ.
ಹಾ ಹಾ ಹಾ
ನಾಳಿನ ತನಕ ಕಾಲಾವಕಾಶ ನಮಗ ಅಂದ್ರ ಲಾ ಅಂಡ್ ಆರ್ಡರ್ ವಿಷಯದಾಗ ಸಂಬಂಧಪಟ್ಟಾಗ ನಮಗ್ ನೀವು ಕೊಡ್ಬೇಕ.
ಹಾ ಹಾ
ನೀವು ಅವ್ರ ಏನ ತಮ್ಮದ್ ಹೇಳ್ರಿ, ಅವ್ರ ಏನ್ ಹೇಳ್ತಾರ ವಾಪಸ್ ನಾವು ಕೇಳ್ತೀವಿ.
ಸರ್, ಮುಂಜಾನೆ 6 ಗಂಟೆ ಅಲ್ಲಿ ಬೋರ್ಡ್ ಹಚ್ಬೇಕ. ತಮ್ಮ 1300 ರೂಪಾಯಿ ಒಂದ್ ಕಡಿಮೆ ಆದ್ರ ಉಗಾರ್ ಫ್ಯಾಕ್ಟ್ರಿ ವರ್ಷ ಚಲೋ ಆಗಂಗಿಲ್ಲ. ಯಾವ ಬೇಕಾದವ ಬರ್ಲಿ. ನಾವು ಗುರ್ಲಾಪುರ್ ವೇದಿಕೆ ಇಲ್ಲಿ ಬರ್ತೈತಿ. 28 ಫ್ಯಾಕ್ಟ್ರಿ ಚಾಲು ಸರ್. ಇದು ಬಂದ ನಮಗೆ ಯಾವ್ದು ಭಯ ಇಲ್ಲ.
ಇಲ್ಲ, ಅದೇನು ಅವ್ರವ್ರ ಮ್ಯಾಗ ಬಿಟ್ಟಿದ್ರೆ
ಹಾ, 28 ಫ್ಯಾಕ್ಟ್ರಿ ಬೆಳಗಾವಿ ಜಿಲ್ಲಾದಾಗ ಚಲೋ, 3300 ಕೊಟ್ಟಾವ ಚಲೋ. ನೀವ್ ಎಲ್ಲಿ ಹೋದ್ರು ನಮ್ಗೆ ಸಂಬಂಧ ಇಲ್ಲ. ಹೊಳ್ಳ ಮತ್ತೆ ಡಿಸ್ಕಷನ್ ಮಾಡಂಗಿಲ್ಲ. ಮಲ್ಲಪ್ಪನ ಕರೆಕ್ಟ್ ಐತಿಲ್ಲ?
ಸರಿ ಸರಿ
ವಾರಿ ಮಾತ್ರ ತೊಳಂಗಿಲ್ಲ. ಒಳಗಿದ್ದ ಕಬ್ಬ ಒಳಗಿರ್ಬೇಕು. ಹೊರಗಿಂದ ಒಂದ್ ಗಣಕಿ ಎಲ್ಲಾರ ಕಬ್ಬ ಕಡದ್ರಂದ್ರ ಏನ್ರ ಟ್ರ್ಯಾಕ್ಟರ್ ಸುಟ್ರು ನಿಮ್ಗ ಸಂಬಂಧ, ನಮ್ಗೆ ವೈಯಕ್ತಿಕ ಏನು ಸಂಬಂಧ ಇಲ್ಲ. ನೀವ್ ಯಾರ ಜೊತೆ ಮಾತಾಡ್ತದ 3000 ಎಲ್ಲಾರ 150 ಅಂದ್ರ ಸರ್ ಒಟ್ಟ ಬಿಡಂಗಿಲ್ಲ ಅವ್ರು. ಏನು ಸಂಬಂಧ ಇಲ್ಲ ನಮಗ್. ಈಗ ನಿಮ್ಮಿಂದ ನಮಗ್ ಫ್ಯಾಕ್ಟ್ರಿ ಎಲ್ಲ ದೋಖ ಬರಾಕ್ತಾವ ಸರ್.
ಈಗ ನಾವು ಅವ್ರಿಗೆ ಹೇಳಿದ ನಮ್ಗೆ ಲಾ ಅಂಡ್ ಆರ್ಡರ್ ಸಮಸ್ಯೆ ಬರಬಾರ್ದು ಅಂತ ಹೇಳಿವ್ರಿ.
ಹಾ ಹಾ ಸರ್, ನಿಮಗ್ 6 ಗಂಟೆ ತನಕ ಟೈಮ್.
ಗುರುಜಿ.
ನೀವು 6 ಗಂಟೆಗೆ ಚಾವಿ ಹಾಕ್ಸಿರಂದ್ರ ನಿಮ್ಗೆ ನಾವು ಗೌರವ ಕೊಡ್ತೀವಿ. 6 ಗಂಟೆ ಮುಂದೆ ನೀವು ಬಂದ್ರ ನಿಮ್ಗೆ ನಾವು ಗೌರವ ಕೊಡಂಗಿಲ್ಲ.
ನಾವೇ ಹಾಕೋದು ಬಿಡುದು ನಾವೇನ್ ಅವ್ರಿಗೆ ಹೇಳಿರ್ತೀವಿ.